ರಾಯಭಾಗ ರೈಲ್ವೆ ಸ್ಟೇಷನ್ ಬ್ರಿಡ್ಜ್ ರಸ್ತೆ ಮೇಲೆ ಕಸ ಮತ್ತು ಕೊಳಚೆ ಎಸೆದಿರುವ ವಿರುದ್ಧ DSS ದಲಿತ ಮುಖಂಡ ಜ್ಯೋತಿಬಾ ಮಾನೆ ಅವರು ಕಿಡಿಕಾರಿದ್ದಾರೆ. ನಿನ್ನೆ ರಾತ್ರಿ ವೇಳೆ ರಾಯಭಾಗದಿಂದ ಬೊಮ್ಮನಾಳ ಹೋಗುವ ನಡು ರಸ್ತೆಯಲ್ಲಿ ಕಸ ಮತ್ತು ಕೊಳಚೆ ಚೆಲ್ಲಿದ್ದು ಗಬ್ಬು ನಾರುತ್ತಿದೆ. ಸಾರ್ವಜನಿಕರಿಗೆ ಹಾದು ಹೋಗಲು ತೊಂದರೆ ಉಂಟಾಗುತ್ತಿದ್ದು, ನಿಡಗುಂದಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಫೋನ್ ಮಾಡಿ ಕೂಡಲೇ ಸ್ವಚ್ಛಗೊಳಿಸುವಂತೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯು ಕೂಡಲೇ ಅದನ್ನು ಸ್ವಚ್ಛ ಮಾಡುವುದಾಗಿ ತಿಳಿಸಿದ್ದಾರೆ.
ಸರ್, ಹೇಳ್ರಿ, ಇದು ಕಸ ಹೆಂಗೆ ಬೀಳ್ತ್ರಿ ಇಲ್ಲಿ?
ಏನಾಗೈತ್ರಿ, ಇಲ್ಲಿ ನಿಡಗುಂದಿ ಪಂಚಾಯತಿ ದವರು ಅದಾರ ಸರ್, ಇಲ್ಲೇ ಕಸ ಎಲ್ಲ ಈ ಕಡೆ ಒಯ್ತಾರ ಅವ್ರ. ಮತ್ತು ರಾಯಬಾಗ ಮುನ್ಸಿಪಾಲ್ಟಿ ಅವ್ರ ರಾತ್ರಿ ತಂದ ಈ ಟೈಪ್ ಬಳಸಿ ಹೋಗಿದಾರೆ ಇಲ್ಲಿ. ಇಲ್ಲಿ ಕೆಟ್ಟ ಸ್ಮೆಲ್ ಬರೈತಿ ಸರ್. ಮತ್ತು ಎಲ್ಲ ಹೋಗೋ ಬರೋ ಪಬ್ಲಿಕ್ ಎಲ್ಲ ತೊಂದರೆ ಆಗೈತಿ. ಮತ್ತು ಹಾದಿ ಮೇಲೆ ಬಳಸಿದಾರ ಅಂದ್ರೆ ಸರ್, ಹೋಗಾಕು ಇಲ್ಲಿ ಗಾಡಿಗಳ ಸಮಸ್ಯೆ ಆಗತ್ತವ ಸರ್. ಮತ್ತೆ ಏನಾಗೈತೆ ಸರ್, ಇದನ್ನ ಸಾಯಂಕಾಲ ಒಳಗ ಸರ್ ಇದನ್ನ ತೆಗಿಬೇಕು ಸರ್.
ಮೇನ್ ಹೈವೇ ಇದನ್ರಿ ಇದು?
ಮೇನ್ ಹೈವೇ ಸರ್, ಬ್ರಿಡ್ಜ್, ರೈಲ್ವೆ ಬ್ರಿಡ್ಜ್ ಅಂತ ಈ ಕಡೆ ಬೊಮ್ಮನಾಳ್ ಹೋಗೋ ರೋಡ್ ಸರ್. ಪೊಲೀಸ್ ಸ್ಮೆಲ್ ಬರ ಸರ್ ಎಲ್ಲರಿಗೆ ಸರ್, ಇದರಿಂದ ರೋಗಗಳು ಹರಡ್ತಾವ ಸರ್.
ಮತ್ತು ಇದನ್ರಿ, ಇದು ಯಾರು ಬಳಸ್ಯಾರ ಅದನ್ರಿ?
ಇದನ್ನ ಸರ್ ನಿಡಗುಂದಿ ಪಂಚಾಯತಿ ಆಗಿರ್ಬೋದು, ಇಲ್ಲಾಂದ್ರೆ ರಾಯಬಾಗ್ ಮುನ್ಸಿಪಾಲ್ಟಿ ಅವ್ರು ಆಗಿರ್ಬೋದು.
ಇಬ್ಬರೊಳಗೆ ಯಾರು ಬಳಸ್ಯಾರ ಗೊತ್ತಿಲ್ಲ ರೀ.
ಯಾರು ಬಳಸಿದಾರ ಗೊತ್ತಿಲ್ಲ ಸರ್. ಇದು ಸಾಯಂಕಾಲ ಒಳಗೆ ಸರ್ ಇದನ್ನ ಹೋಗ್ಬೇಕು ಸರ್.
ಇದು ತೆಗಿಯುವಂತ ಕೆಲಸ
ಅದು ತಕೊಂಡ್ ಹೋಗ್ಲಿಲ್ಲ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ದಲ್ಲಿ ಪರ್ಮಿಷನ್ ತಗೋತೇವೆ ಸರ್ ನಾವು. ನಾಳೆ ಇದ್ರ ರೋಡ್ ಬಂದ್ ಮಾಡಿ ಮುಂದೆ ಚಾಲು ಮಾಡ್ತೇವೆ ಸರ್.
ಈಗ ಮುಂದೆ ಹೆಂಗೆ ಮಾಡ್ಬೇಕಂತ ಸರ್ ಅದು?
ಇದು ಸರ್, ಮುಂದೆ ಸರ್ ನಿಡಗುಂದಿ ಪಂಚಾಯತಿ ಅವರು ಇಲ್ಲಾಂದ್ರೆ ರಾಯಬಾಗ್ ಮುನ್ಸಿಪಾಲ್ಟಿ ಅವ್ರು ಬರ್ತಾರೆ ಸರ್, ನಾವು ಆಕ್ಷನ್ ತಗೋಬೇಕಾಯ್ತು ಸರ್. ನಾಳೆ ಇದನ್ನ ಎಲ್ಲರೂ ಸಾಯಂಕಾಲ ಒಳಗೆ ತೆಗೆದಿಲ್ಲ ಅಂದ್ರೆ ಇದೆಲ್ಲ ಹೋಗೋ ಬರೋ ಮಂದಿಗೆಲ್ಲ ತೊಂದರೆ ಆಗತ್ತೆ ಸರ್. ಎಲ್ಲ ಬರ ಸರ್ ಮಾಡ್ತೇವೆ ಸರ್. ಮತ್ತೆ ಅವ್ರ ಮೇಲೆ ನಾವು ಕೇಸ್ ಮಾಡ್ತೇವೆ ಸರ್. ಅವ್ರ ಮೇಲೆ ಯಾರು ತಂದು ಹೋಗ್ತಾರ, ನಿಡಗುಂದಿ ಪಂಚಾಯತಿ, ರಾಯಬಾಗ್ ಮುನ್ಸಿಪಾಲ್ಟಿ ಅವ್ರ ಮೇಲೆ ವಿಶ್ವಾಸ ಇದನ್ನ ಇದೆ ಸರ್, ನಮ್ಗೆ ಸಂಶಯ ಇದೆ. ಅವ್ರು ಹೋಗಿದ್ರೆ ಅವ್ರು ಹೋಗಿದಿರ್ಬೇಕು, ಇಲ್ಲಾಂದ್ರೆ ಬೇರೆದವ್ರಿಗೆ ಯಾಕೆ ಬರೋದಿಲ್ಲ ಸರ್ ಇಲ್ಲಿ.
ಹೊರಗಡೆ ಡಂಪ್ ಮಾಡೋದ, ಇಲ್ಲಿ ಡಂಪ್ ಮಾಡಿ ಹೋಗ್ಯಾರ ಅಂತಾರೆ?
ಹಾ, ಡಂಪ್ ಮಾಡಿ ಹೋಗಿದಾರೆ ಸರ್. ಹೊರಗಡೆ ಮಾಡೋದು ಇಲ್ಲಿ ಹಾದಿ ಮೇಲೆ ಮಾಡಿ ಹೋಗಿದಾರೆ. ಹಾದಿ ಅವ್ರಿಗೆ ಎಲ್ಲರೂ ತೊಂದರೆ ಆಗತ್ತೆ sir. Main sir, main road ಮೇಲೆ ಬಳಸಿದಾರೆ ಸರ್. ಅದು ಈ ಬೇರೆ ಕಡೆ ಸೈಡು ಬಳಸಿಲ್ಲ ಸರ್. ಅದು ನಮ್ಮ ವಿಚಾರ.
ತಮ್ಮ ಹೆಸರು ರೀ?
ನನ್ನ ಹೆಸರು ಜ್ಯೋತಿಬಾ ಮಾನೆ, ದಲಿತ ಮುಖಂಡರು, ಬೊಮ್ಮನಾಳ್. ಹಾಂ, ತುಂಬಿಸಿ ಕ್ಲಿಯರ್ ಮಾಡಿ ಸರ್. ಅದನ್ನ ಪೂರ್ತಿ ಸರ್ ಒಂದು ಅರ್ಧ ತಾಸಿನಾಗ ಅಂದ್ರೆ JCB ಮತ್ತು ಅದನ್ನ ಯಾನ್ ಗಾಡಿ ಹಚ್ಕೊಡು ಸರ್, ಅದನ್ನ ಸ್ವಚ್ಛ ಮಾಡಿ ಸ್ವಚ್ಛ ಮಾಡಕ ಸರ್.
ಅದ್ರ JCB ಮನುಷ್ಯರು ತಗೋ ಬರಲ್ಲ, JCB ಬೇಕು ಅವ್ರಿಗೆ.
ಹಾಂ ಸರ್, ಮನುಷ್ಯರ್ ನಡೆಯೋದಿಲ್ಲ ಸರ್. ಪೂರ್ತಿ ಒಂದು ಟಿಪ್ಪರ್ ಒಂದು ಇದನ್ನ ಐತ್ರಿ ಸರ್, ಒಂದು ಟಿಪ್ಪರ್ ಟ್ರ್ಯಾಕ್ಟರ್ ಅಲ್ಲದ್ರೆ ಡಿಂಪರ್ ಗಾಡಿ
ಯಾರು ಕೊಯ್ತಾರ ಉದ್ದೇಶ ಹೆಂಗ್ ಗೊತ್ತಾಗಪ್ಪ ನಮಗದ?
ಸರ್, ನಮಗೆ ರಾಯಬಾಗದವ್ರ ಜೊತೆ ಮಾತಾಡೋದು ಸರ್, ನಮ್ಮದಲ್ಲ ಇದ, ನಿಡಗುಂದಿ ಪಂಚಾಯತಿ ಅವ್ರದ್ದು ತಂದು ಹೇಳ್ತಾರೆ ಸರ್ ಅವ್ರು.
ಸರ್, ನಮ್ ಗಾಡಿ ಮೇಡಮ್ ಅವ್ರು ಮೊನ್ನೆ ಆರಾಮಿಲ್ರ.
ಹಾಂ ಸರ್.
ನಾವ್ ಗಾಡಿ ಹೊರದು 2 ದಿವಸ ಆತ್ರಿ.
ಮತ್ತು ಸರ್, ಮುನ್ಸಿಪಾಲ್ಟಿದು ಐತ್ರಿ ಸರ್, ಅದು ಗಟ್ರದ ಕಚಡ ಕಚಡ ಐತಿ ಸರ್ ಅದು.
ಹೌದ್ರಿ, ಮತ್ತೆ ಈಗ ನಮ್ ಬೇರೆ ಅನಿವಾರ್ಯ ಐತಿ ನಮಗರದ.
ಹಾಂ ಸರ್, ಮಾಡಿ ಸರ್, ಸ್ವಚ್ಛ ಮಾಡಿ ಸರ್ ಅದನ್ನ.
ಮಾಡ್ತೇನೆ.
ಸಾಯಂಕಾಲ ಒಂದು ಅರ್ಧ ಗಂಟೆ ಒಳಗೆ ಮಾಡಿ ಸರ್.
ಆಯ್ತು.
ಓಕೆ ಸರ್, ಚೇರ್ಮನ್ ಮಾತಾಡಿ ಸರ್. ಓಕೆ.